ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ,
ಹಾಂ.
ಇದೊಂದು TATA Ace Zip ಒಂದು ಗಾಡಿ ಕಳಿಸ್ಬಿಡ್ತಾರಲ್ಲ,
ಹಾಂ, ಕಳಿಸಿದ್ವಿ.
ಎಷ್ಟು ಮಾಡಲ್ ಇದು?
ಹಾಂ, 16 ಮಾಡಲು.
16.
ಹಾಂ.
ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ ಓನರ್ ಐತೆ, ಸೆಕೆಂಡ್ ಓನರ್ ನಾನು ಮಾಡಿಸ್ಕೊಡ್ತೀನಿ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ, ಫ್ರೆಶ್ ಇದೆ.
ಲೋನ್ ಇದೆ ಅಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ.
ಜಿಪ್ ಎಕ್ಸಲ ಜಿಪ್ ಇದು?
ಟಾಟಾ ಜಿಪ್ಪು.
ಜಿಪ್ಪು.
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ?
ರನ್ನಿಂಗು 70,000 ಹೊಡಿತೇನೆ.
BS4 BS3 ಇದು?
BS3.
BS3 ಇಂಜಿನಾ?
ಹಾಂ, ಎಲ್ಲ BS3 ಕೇಳೋದು, BS3 ಅದು.
ಹೌದಾ?
ಹ್ಞೂ.
ಮೈಲೇಜ್ ಎಷ್ಟು ಬರ್ತಿದೆ ಗಾಡಿ?
ಮೈಲೇಜ್ ಅಣ್ಣ ಒಂದು 25ರಿಂದ 28ರವರೆಗೂ ಕೊಡುತ್ತೆ.
ಹೌದಾ?
ಹ್ಞೂ.
ಟೈರ್ಗಳನ್ನು?
ಸರಿ ಬಿಡೋಣ, ಒಂದು 60% ಇದಾವೆ.
ಇದು ವೆಹಿಕಲ್ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲ?
ಏನಿಲ್ಲ ಅಣ್ಣ, ರೀಪೇಂಟ್ ಇಲ್ಲ, ಆಕ್ಸಿಡೆಂಟ್ ಇಲ್ಲ, ಏನಿಲ್ಲ, ಕರೆಕ್ಟ್ ಇದೆ, ಚೆನ್ನಾಗಿದೆ.
ಹ್ಞೂ.
ಹ್ಞೂ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಏನಾದ್ರು ಹಾಕ್ಸಿದ್ದೀರಾ?
ಹಾಂ, ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆ.
ಕೊಟ್ರು. ಹೌದಾ?
ಹ್ಞೂ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಹೊಸದುರ್ಗ ತಾಲೂಕು ತಣಿಯಕಲ್ ಅಂತ.
ಹೊಸದುರ್ಗ ತಾಲೂಕು
ತಣಿಯಕಲ್.
ಕಣಿಗೆಕಲ್ ಅಂತನಾ?
ಹಾ, ತಣಿಯಕಲ್, ದೊಡ್ಡಘಟ್ಟ.
ಹೌದಾ?
ಹಾ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಅಣ್ಣ, ನಾನು 1.20 ತಂದಿದ್ದೆ.
ಹಾಂ.
ಗಾಡಿ ಟಿಂಕರಿಂಗ್ ಅದೆಲ್ಲ ಸೇರಿ ತುಕ್ಕಿಡುತ್ತಲ್ಲ, ರೆಡಿ ಮಾಡ್ತೀನಿ.
ಹ್ಞೂ ಹ್ಞೂ
1.30 ಆಯ್ತು. ಇನ್ಸೂರೆನ್ಸ್ FC ಎಲ್ಲ ಕಟ್ಸಿದೀನಿ, ಎಲ್ಲ 1.50 ಆಯ್ತು ಟೋಟಲ್.
ಹ್ಞೂ ಹ್ಞೂ
ಇನ್ಸೂರೆನ್ಸ್ FC ಎಲ್ಲ ಫ್ರೆಶ್ ಇದೆ.
ಹಾಂ.
ಹಂಗಾಗಿ 1.50 ಆಗಿದೆ.
1.50 ಹೇಳ್ತೀವಿ. ನೀವು ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ನಾನು 1.50, ನಿಮ್ಮ ಕಡೆಯಿಂದ ಬಂದ್ರೆ ಒಂದು 10,000, 1.40 ಕೊಡ್ತೀನಿ.
1.40 ಕೊಡ್ತೀರಾ? ಒಂದು 10,000 ಬಿಟ್ಟು?
10,000 ಬಿಟ್ಟು.
1,40,000 ಕೊಡ್ತೀರಾ ಫೈನಲು?
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಅಣ್ಣ, ನಿಮ್ಮ ಕಡೆಯಿಂದ ಬಂದ್ರೆ 1.40ಕ್ಕೆ ಬರ್ತೀನಿ.
Thank you.
ಹ್ಞೂ, ಸರಿ ಅಣ್ಣ.